ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರನಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಇವತ್ತು ತೀರಿ ಹೋಗಿ ಅವರ ಜೀವನವನ್ನು ಸಂಪೂರ್ಣವಾಗಿ ಆದರ್ಶಮಯವಾಗಿ ಇಟ್ಕೊಂಡು, ಆದರ್ಶ ವ್ಯಕ್ತಿಗಳಲ್ಲಿ ಅವರನ್ನು ತಮ್ಮ ಆರಾಧ್ಯವಾಗಿ ಇಟ್ಕೊಂಡು ಇವತ್ತು ಅವರಿಗೋಸ್ಕರವಾಗಿ ಪ್ರಪಂಚ ಪರ್ಯಟನೆಯನ್ನು ಮಾಡುವಂಥ ಒಬ್ಬ ಮಹಾನ್ ಸಾಹಸಿ ಸಾಧಕನನ್ನ ನಿಮಗೆ ಒಂದು ತೋರಿಸುವಂಥದ್ದು ಪ್ರಯತ್ನ. ಹಾಗಾದ್ರೆ ಅವರು ಯಾರು, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎಲ್ಲಿಂದ ಪ್ರಯಾಣ ಮಾಡ್ತಾ ಇದ್ದಾರೆ, ಹಾಗಾದ್ರೆ ಎಲ್ಲಿಗೆ ಅವರ ಪ್ರಯಾಣ ಮಾಡಬೇಕಾಗಿದೆ ಎಂಬುದನ್ನು ಇವತ್ತು ಅವ್ರ ಬಾಯಿಂದ ನಾವು ತಿಳಿದುಕೊಳ್ಳೋಣ. ಹಾಗಾದ್ರೆ ಬನ್ನಿ ನಮ್ಮ ಜೊತೆಗೆ. ಸರ್ ನಮಸ್ಕಾರ, ಪ್ರತಿಧ್ವನಿ ವಾಹಿನಿಗೆ ತಮಗೆ ತುಂಬ ಹೃದಯದ ಸ್ವಾಗತ. ಸರ್, ತಮ್ಮ ಹೆಸರು? ಮುತ್ತು ಸೆಲ್ವನ್. ಸರ್, ತಾವು ಮೂಲತಃ ಯಾವ ರಾಜ್ಯದವರು?
ಇದು ಕೊಯಂಬತ್ತೂರು, ತಮಿಳ್ನಾಡು.
ಕೋಯಿಮುತ್ತೂರು, ಅಂದ್ರೆ ತಮಿಳುನಾಡಿನ ಕೋಯಿಮುತ್ತೂರದವರು. ಸರಿ, ಹಾಗಾದ್ರೆ ಮೊಟ್ಟ ಮೊದಲನೇದಾಗಿ ನೀವು ನಮ್ಮ ಕನ್ನಡದ ವರ್ಣರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರರಾಗಿರ್ತಕ್ಕಂಥ ಅಪ್ಪು ಅವರ ಅಭಿಮಾನಿಗಳು, ಅಂದ್ರೆ ಕನ್ನಡದ ಅಪ್ಪಟ ಅಭಿಮಾನಿಗಳಾಗಿದ್ದೀರಿ. ಹಾಗಾದ್ರೆ ಈ ಒಂದು ಅಪ್ಪು ಅವರ ಅಭಿಮಾನದ ಜೊತೆಗೆ ನೀವು ಅವರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನಕ್ಕಾಗಿ, ಅವರಿಗೋಸ್ಕರವಾಗಿ, ಅವರ ನೆನಪಿಗಾಗಿ ನೀವು ಏನನ್ನ ಮಾಡ್ಕೋಬೇಕು, ಏನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಿ?
ಇದು ಆಕ್ಚುಲಿ ನಾನು ಪ್ರಪಂಚ ಪ್ರಯಾಣ ಮಾಡ್ತೀನಿ ನಾನು ಅವ್ರ ಹೆಸರಲ್ಲಿ.
ಹಾ
ಈ ಪ್ರಯಾಣ ಅವ್ರು ತೀರೋದ್ಮೇಲೆ ಒಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡಿ, ಅಕ್ಟೋಬರ್ 29 ಅವ್ರು ತೀರೋದ್ಮೇಲೆ ಸೈಕಲ್ 1 ತಿಂಗಳು ದೂರ ಮಾಡಿ, ಡಿಸೆಂಬರ್ 21 ನಾನು ಟ್ರಾವೆಲ್ ಸ್ಟಾರ್ಟ್ ಮಾಡಿ, ತಮಿಳ್ನಾಡು ಬಿಟ್ಟು ತಮಿಳ್ನಾಡು ಟು ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖ್ ಟು ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮು ಟು ಗೋವಾ ವಿಯಾ ರಾಜಸ್ಥಾನ್ ಹೋಗಿ, ಈಗ ಕರ್ನಾಟಕ ಬಂದೆ.
ಹಾ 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 ಸರಿ. ಹಾ
ಸೊ ಎಲ್ಲ ತಾಲೂಕು ಹೋಗಿ, ಸುಮ್ಮನೆ ಹೋಗಿಲ್ಲ ಅದು, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳು ಒಳಗಡೆ ಎಲ್ಲ ತಾಲೂಕು ಹೋಗಿ ಅವ್ರ ಹೆಸರಲ್ಲಿ ಗಿಡ ಪ್ಲಾನ್ ಮಾಡಿದ್ರೆ 5 ಲಕ್ಷ ಗಿಡ ಪ್ಲಾನ್ ಮಾಡಿದ್ರೆ ಈ ಪ್ರಯಾಣ ಪ್ಲಾನ್.
ಹಾ ಹಾ ಹಾ
ಅಂಡ್ ಈಗ ಬರೀ 3,55,000 ಗಿಡ ಪ್ಲಾನ್ ಮಾಡಿ, ಅಂಡ್ ಈಗ ಬರೀ 19 ರಾಜ್ಯ, 456 ಜಿಲ್ಲೆ ಪ್ಲಸ್ 2,500 ಮೇಲ್ಗಡೆ ತಾಲೂಕು ಹೋಗಿ ಗಿಡ ಪ್ಲಾನ್ ಮಾಡಿದೆ ನಾನು.
ಸರಿ. ಹಾ ಪ್ಲಾನ್ ಮಾಡಿದ್ರ ಸರ್.
ಹಾಂ,
ಹಾಗಾದ್ರೆ ನಿಮಗೆ ಈ ಭಾರತದ ಜೊತೆಗೆ ಇವತ್ತು ನಮ್ಮ ಭಾರತ ಸುತ್ತುವುದರ ಜೊತೆಗೆ ಪ್ರಪಂಚವನ್ನು ಕೂಡ ಸುತ್ತಬೇಕಂತ ನೀವು ಈಗ ಹೇಳಿದ್ರಿ. ಹಾಗಾದ್ರೆ ಪ್ರಪಂಚವನ್ನ ನೀವು ಎಷ್ಟು ವರ್ಷಗಳಲ್ಲಿ ಈ ಪ್ರಪಂಚ ಪರ್ಯಟನೆ ಮಾಡ್ಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ರಿ?
ಇದು ಟೋಟಲ್ ಪ್ರಯಾಣ 3 ವರ್ಷ 1111 ದಿನ. ಟೋಟಲ್ ಪ್ರಯಾಣ ಕಿಲೋಮೀಟರ್ 34,300 ಕಿಲೋಮೀಟರ್.
ಹಾ
ಸೊ ಈಗ 907 ಡೇಸ್ ಪೂರ್ತಿ ಆಯಿತು.
ಹಾ
ಆಮೇಲೆ 24,000 ಕಿಲೋಮೀಟರ್ ಕಂಪ್ಲೀಟ್ ಆಯಿತು. ಇನ್ನೊಂದು 10,000 ಕಿಲೋಮೀಟರ್ ಬಾಕಿ ಇರುತ್ತೆ.
ಹಾ ಹಾ
ಅಂಡ್ ಈಗ ನೆಕ್ಸ್ಟ್ ಕೇರಳ ಹೋಗಿ Pondicherry, Pondicherry to Nepal via Chhattisgarh, Nepal to Vietnam via Nagaland, Vietnam to Bangkok, Thailand, ಆಮೇಲೆ ಬೆಂಗಳೂರು.
hmm ಹಾ
2025 ಡೆಲ್ಲಿ ಇಂಡಿಯಾ ಗೇಟಲ್ಲಿ ನನ್ನ ಪ್ರೈಮ್ ಮಿನಿಸ್ಟರ್ ಆಫೀಸ್ಗೆ ಟ್ರಾವೆಲ್ ಪೂರ್ತಿ ಮಾಡ್ತೀನಿ.
ಹಾ ಹಾ ಹಾ
ಯಾಕಂದ್ರೆ ಇದು ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್. 3 ವರ್ಷ 4 ನಿಮಿಷ 1111 ದಿನ ಪ್ರಯಾಣಕ್ಕೋಸ್ಕರ ಇದು ಲಾಂಗೆಸ್ಟ್ ಗಿನ್ನೆಸ್ ರೆಕಾರ್ಡ್.
ಹಾ
ಅಂಡ್ ನನ್ನ ಸೈಕಲ್ ಟೋಟಲ್ 122 ಕೆಜಿ ವೆಯ್ಟ್.
ಹಾ ಇದ್ರ ಭಾರ ಎಷ್ಟಿದೆ?
ಇದು 122 122.
122 ಕೆಜಿ ಭಾರವನ್ನ ಹೊತ್ತಿದ್ರಿ. ಹಾ
ಇದು ಆಕ್ಚುಲಿ ಟ್ರಾವೆಲ್ ಸ್ಪಾನ್ಸರ್ ಸಪೋರ್ಟ್ ಇರಲಿಲ್ಲ.
ಹಾ
ಮಲ್ಗೋದೆಲ್ಲ ಪೆಟ್ರೋಲ್ ಬಂಕು, ಊಟ ಎಲ್ಲ ಸ್ವಿಗ್ಗಿ.
ಸರಿ
ಸೊ ಒಳಗಡೆ ಎಲ್ಲ ಸಿಗ್ತದೆ, ಅದಕ್ಕೆ ಅಷ್ಟು ಹೋಗಿತ್ತು.
ಸರಿ.
ಮಾಮೂಲು ಸೈಕಲ್ ಬಿಆರ್ ಎಲ್ಲ.
ಹಾ
ಸೊ ಎಲ್ಲ ಕಡೆ ಎಲ್ಲ ತಾಲೂಕು ಹೋಗಿ ಅಲ್ಲಿ ಎಲ್ಲಿ ಜಾಗ ಪೆಟ್ರೋಲ್ ಬಂಕ್ ಸಿಕ್ಕೋ ಅವ್ರ ಪರ್ಮಿಷನ್ ಹಾಕಿ ಅಲ್ಲಿ ಮಲಗಿ, ಬೆಳಗ್ಗೆ ಎಲ್ಲಿ ಜಾಗ ಸಿಕ್ಕೋ ಅಲ್ಲಿ ಊಟ ನಾನೇ ಮಾಡಿ, ಆಮೇಲೆ ಅಲ್ಲಿ ಗಿಡ ಪ್ಲಾನ್ ಮಾಡಿದ್ವಿ.
ಹಾ
ನೆಕ್ಸ್ಟ್ ಕೆಳಗಿಂದ ಬಂದೆ.
ಹಾ
ಈಗ ಎಲ್ಲ ಕಡೆ ನಮ್ಗೆ ಚೆನ್ನಾಗಿ ಸಪೋರ್ಟ್. ಮೇನ ಪಂಜಾಬ್ ನಮ್ಗೆ ಅಲ್ಲಿ ಅಪ್ಪು ಅಭಿಮಾನಿ ಇರ್ತಾರೆ, ಅವ್ರು ತುಂಬ ಸಪೋರ್ಟ್ ಮಾಡಿ.
ಹಾ
ಕರ್ನಾಟಕ ಬಗ್ಗೆ ಹೇಳ್ಬೇಡ, ಯಾಕಂದ್ರೆ ಅದು ಆಲ್ರೆಡಿ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಈಗ ಮೇಯ್ನಾ ನಮ್ಗೆ ಎಕ್ಸ್ಪೆಕ್ಟೇಷನ್ ಇಲ್ಲ, ಅದು ಪೊಲೀಸ್ ಸ್ಟೇಷನ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಮಲಗೋದಕ್ಕೆ.
ಸರಿ, ಒಳ್ಳೆ ಸಪೋರ್ಟ್ ಇದೆ ಹಾಗಾದ್ರೆ.
ನನ್ನ ಇಲ್ಲಿ CPI sir ಅವರು ನಮ್ಗೆ ಮಲಗೋದಕ್ಕೆಲ್ಲ ವ್ಯವಸ್ಥೆ ಮಾಡಿ, ಆಮೇಲೆ ಈ ಪ್ರಯಾಣ ಅದು ಪೀಪಲ್ ಎಲ್ಲ ಸಹಾಯ ಮಾಡಿದ್ರೆ ಅದೇ ನಮ್ಮ ಸರ್ಟಿಫಿಕೇಟ್ ಮಾಡಿದ್ರೆ ಅದು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಹಾ ಸರಿ. ಜನ ಸಪೋರ್ಟ್ ಮಾಡ್ತಾರೆ. ಹಾಗಾದ್ರೆ ತಾವು ವೃತ್ತಿಯಿಂದ ಏನೇನು ಮಾಡ್ಕೊಂಡಿದ್ರಿ? ಹಾಗಾದ್ರೆ ಇದಕ್ಕೆ ಯಾಕೆ ಈ ಒಂದು ಯೋಜನೆಯನ್ನ ನೀವು ಹಾಕೊಂಡಿದ್ರಿ? ನೀವು ಮೂಲತಃ ಯಾವ ವೃತ್ತಿಯನ್ನು ಮಾಡ್ತಿದ್ರಿ?
ನಮ್ದು ಆಕ್ಚುಲಿ ತಮಿಳ್ನಾಡು. 2017 ಬರೀ ನಮ್ಗೆ ಅಪ್ಪು ಸರ್ ಗೊತ್ತಿಲ್ಲ. 2017 ಅಲ್ಲಿ ನಮ್ದು ಫ್ರೆಂಡ್ ಅವ್ರದ್ದು ವೈಫ್ ಆಪರೇಷನ್ಗೋಸ್ಕರ ಸ್ಯಾರ್ ಕಡೆ ಹೆಲ್ಪ್ ಹೋಗಿ ಸ್ಯಾರ್ ಸ್ಪಾಟ್ ಅಲ್ಲಿ ಅವ್ರದ್ದು ಗೋಲ್ಡ್ ಚೈನ್ ಆಪರೇಷನ್ಗೋಸ್ಕರ ಹೆಲ್ಪ್ ಮಾಡಿದ್ರು.
ಸರಿ. ಸರಿ.
ಸೊ ನಾನು ಅದು ನೋಡಿ ಇನ್ಸ್ಪೈರ್ ಆಗಿ ಅವರ ಅಭಿಮಾನಿ ಆಯ್ತು. ಅಷ್ಟು ದೊಡ್ಡ ಹ್ಯುಮ್ಯಾನಿಟಿ ಪ್ಲಸ್ ಅವ್ರದ್ದು ಸ್ಟೇಟ್ ನೋಡಿಲ್ಲ, ಅದು ಮಾಡಿದ ಕೆಲಸ ಎಲ್ಲರಿಗೂ ಗೊತ್ತಾಗಬೇಕು.
ಸರಿ.
ಪ್ಲಸ್ ಇದೆಲ್ಲ ಸೋಷಿಯಲ್ ವರ್ಕರ್ಸ್ಗೂ ಒಂದು ಎನ್ಕರೇಜ್ಮೆಂಟ್ಗೋಸ್ಕರ ನಾನು ಇದು ಪ್ರಯಾಣ ಮಾಡಿದೆ.
ನೀವು ಮಾಡ್ತಾ ಇದ್ರೆ ಸರ್, ಇದರ ಜೊತೆಗೆ ನಾನು ನಿಮಗೆ ಎರಡು ಧ್ವಜಗಳನ್ನ ನೋಡ್ತಾ ಇದ್ದೀನಿ. ಒಂದು ಭಾರತದ ಧ್ವಜವನ್ನ ನೋಡ್ತಾ ಇದ್ದೀನಿ, ಅದರ ಜೊತೆಗೆ ನಮ್ಮ ಕರ್ನಾಟಕದ ಧ್ವಜ ನೋಡ್ತಾ ಇದ್ದೀವಿ. ಕರ್ನಾಟಕ ಧ್ವಜದಲ್ಲಿ ಅಪ್ಪು ಅವರ ಚಿತ್ರವನ್ನು ನೋಡ್ತಾ ಇದ್ರೆ, ಹಾಗಾದ್ರೆ ನೀವು ಈ ಎರಡು ಧ್ವಜಗಳನ್ನ ನೀವು ಯಾಕೆ ಧ್ವಜದ ಒಂದು ಉದ್ದೇಶವನ್ನ ನೀವೇನಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ?
ಇಲ್ಲ, ಇದರಲ್ಲಿ ಒಂದು ಕಾನ್ಸೆಪ್ಟ್
ಅಭಿಮಾನದ ಜೊತೆಗೆ, ಇದರ ಜೊತೆಗೆ ಅಭಿಮಾನದ ಜೊತೆಗೆ ದೇಶ ಪ್ರೇಮ ಮತ್ತು ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಇದರಲ್ಲಿ ಏನಂದ್ರೆ ಸಪ್ರೇಟ್ ಸ್ಟೇಟ್ನ ಎಲ್ಲಾರು ನೋಡ್ತಾರೆ.
ಸರಿ.
ಬಟ್ ನಾನು ಅಮಂಗ್ ಇಂಡಿಯನ್ಸ್ ನೋಡ್ತೀನಿ ಅಷ್ಟೇ.
ಸರಿ ಸರಿ. ನೀವು
ಅದಕ್ಕೆ ನಮಗೂ ಅದು ಬೌಟಾಲೆಲ್ಲ ಇದಿಲ್ಲ. ನಾನು ತಮಿಳುನಾಡದವರಾಗಿ ಅಪ್ಪು ಅಭಿಮಾನ ಅದೆಲ್ಲ ನಮ್ಗೆ ಹೆಮ್ಮೆ ಇರುತ್ತೆ.
ಹೆಮ್ಮೆ ಇರುತ್ತೆ, ಏನು ಇರಲ್ಲ.
ಅದರಲ್ಲಿ ಏನು ನಮ್ಗೆ ಒಂದು ಇದೆಲ್ಲ ಇಲ್ಲ. ಅವರು ಎಲ್ಲ ಕಡೆ ಹೀರೋಸ್ ಇರ್ತಾರೆ, ಬಟ್ ನಮ್ಗೂ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದ್ದು ಅವರೇ.
ಸರಿ.
ಸೊ ಅವ್ರಿಗೆ ನಾನು ಅಭಿಮಾನಿಯೇ ಇರ್ತೀನಿ ಅಷ್ಟೇ.
ಸರಿ, ನೋಡಿದ್ರಿ ನೀವು ಇಲ್ಲಿವರೆಗೆ ವಿಚಾರ ಮಾಡ್ರಿ, ಒಬ್ಬ ಆದರ್ಶ ವ್ಯಕ್ತಿಯನ್ನ, ಒಬ್ಬ ಆದರ್ಶ ಕಲಾವಿದನ ನೀವು ನೋಡ್ಬೋದು.
ಬೈಸಿಕಲ್.
ಹಾ ಸರ್, ಓಕೆ. ಈ ಬೈಸಿಕಲ್ ಒಂದು ವಿಶೇಷತೆ ಸರ್ ನೋಡ್ಬೋದು. ಈ ಬೈಸಿಕಲ್ ನೀವು ನೋಡ್ಬೋದು. ಅವ್ರು ಹೇಳ್ತಾರೆ ಇದು ನಾರ್ಮಲ್ ಆಗಿರ್ತಕ್ಕಂಥ ಬೈಸಿಕಲ್ ಇದೆ, ಆದ್ರೂ ಕೂಡ ಇದ್ರಲ್ಲಿ ಸುಮಾರು 120 ಕೆಜಿಗಿಂತ ಹೆಚ್ಚಿನ ಭಾರವನ್ನ ಹೊತ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇದರಲ್ಲಿದೆ. ಇದರಲ್ಲಿ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ನೀವು ಮಾಡಿದರೆ ನೋಡ್ಬೋದು. ಇದರಲ್ಲಿ ನೀವು ಒಂದು ರೌಂಡ್ ಆಗಿ ಸ್ವಲ್ಪ ಕ್ಯಾಮ್ರಾವನ್ನ ಈ ತರ ನೋಡೋಣ, ಒಂದು ರೌಂಡ್ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ಅಪ್ಪು ಅವರ ಒಂದು ಚಿತ್ರದ ಜೊತೆಗೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಹಾಗೆ ಒಂದು ರೌಂಡ್ ಹಿಡಿ ಈ ಕಡೆ ಬರ್ರಿ. ಅವರ ಒಂದು ಪ್ರಯಾಣ ಸುಖಕರವಾಗಲಿ ಅಂತ ನಾವು ನಮ್ಮ ಪ್ರತಿಧ್ವನಿ ವಾಹಿನಿಯಿಂದ ನಿಮ್ಗೆ ಹಾರೈಸ್ತಾ ಇದೆ. ಒಂದು ತುಂಬ ಹೃದಯದ ಅಭಿನಂದನೆ. ಅದರಲ್ಲೂ ಕೂಡ ಇವತ್ತು ನಮ್ಮ ಮುಧೋಳ ನಗರಕ್ಕೆ ಆಗಮಿಸಿರ್ತಕ್ಕಂಥ ಇಂಥ ಸಾಹಸಿಯನ್ನು ಮತ್ತೊಮ್ಮೆ ನಮ್ಮ ಮುಧೋಳದ ಪರವಾಗಿ ತಮ್ಮೆಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳು. ಖುಷಿಯಾಗಿರ್ತಕ್ಕಂಥ ವಿಷಯ ಅಂತ ಏನಂದ್ರೆ, ಇವತ್ತು ಇಡೀ ಪ್ರಪಂಚ ಪರ್ಯಟನೆಯನ್ನ ಮಾಡುವಂತ ಒಬ್ಬ ನಮ್ಮಯ ಅಪ್ಪಟವಾಗಿರ್ತಕ್ಕಂಥ ಕಲಾಭಿಮಾನಿ, ಅಪ್ಪು ಅವರ ಕಲಾಭಿಮಾನಿಯಾಗಿದ್ದುಕೊಂಡು, ಇವರು ಬೇರೆ ರಾಜ್ಯದವರಾಗಿದ್ರು ಕೂಡ, ಮೂಲತಃ ತಮಿಳುನಾಡಿನ ರಾಜ್ಯದವರಾಗಿದ್ರು ಕೂಡ, ಅಪ್ಪು ಸೆಲ್ವನ್ ಎಂಬುವಂಥ ಒಬ್ಬ ಸಾಹಸಿ ಇವತ್ತು ಪ್ರಪಂಚ ಪರ್ಯಟನೆಯನ್ನ ಮಾಡ್ತಾ ಮಾಡ್ತಾ ಇವತ್ತು ನಮ್ಮ ಭಾರತ ದೇಶದ ಸಂಪೂರ್ಣವನ್ನು ಸುತ್ತ ಸುತ್ತ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಕೂಡ ನಮ್ಮ ಮುಧೋಳಕ್ಕೆ ಬಂದಿದ್ದಾನೆ. ಅವರ ಈ ಒಂದು ಸಾಹಸವನ್ನ ಕಂಡು ನಮ್ಮ ಮುಧೋಳದ ಜನತೆ ಹಾಗೂ ನಮ್ಮ ವಾಹಿನಿಯ ಪರವಾಗಿ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ಈ ಒಂದು ಸಾಹಸಿಯನ್ನು ಕುರಿತು ಯಾರಾದ್ರೂ ನಿಮಗೆ ಏನ್ ಅನಿಸುತ್ತೆ ಸರ್? ಇಂಥ ಸಾಹಸದ ಬಗ್ಗೆ ಏನ್ ಹೇಳ್ತೀರಿ? ಇವರನ್ನು ನೋಡಿದ್ರೆ ನಿಮ್ಗೆ ಏನ್ ಅನಿಸುತ್ತೆ?
ನಾವು ಎರಡು ಮಾತು ನೋಡತ್ತೀನಿ.
ಎರಡು ಮಾತು ಹೇಳ್ಬಿಡಿ.
ಅಪ್ಪು ಸರ್ ಅಭಿಮಾನಿ, ಅವ್ರು ಮಾಡಿದ ಕೆಲಸ ನಮ್ಮ ಮಕ್ಕಳು.
ಹಾ ಹಾ
100 ಮಂದಿ 100 ಇದು ಹೋಗ್ತಾರೆ.
ಹಾ ಹ್ಮ್
ಕುಣಿ ಇತ್ತು ಬಂದು ಅಪ್ಪು ಸರ್
ಸರಿ, ಇವರ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಓ, ಅಭಿಮಾನಿ ಅವರು, ಅಪ್ಪಿಯವರ ಅಭಿಮಾನಿ ಇದ್ಕೊಂಡು ಇವತ್ತು ಪ್ರಪಂಚ ಪರ್ಯಟನೆ ಮಾಡ್ತಾ ಇದ್ದಾರೆ.
ಇವರ ಅಪ್ಪು ಏನೋ ಸೇವಾಗಿ ಬಂದರು. ನಾವು ಇವ್ರ
ಅಭಿಮಾನಿಯಾಗಿರ್ತಾರೆ. ಓಕೆ, thank you. ಇದರ ಜೊತೆಗೆ ಒಂದು ಸಾಮಾಜಿಕ ಕಾರ್ಯವನ್ನು, ಸಾಮಾಜಿಕ ಕಳಕಳಿಯನ್ನು ನಾವು ನೋಡಬಹುದು. ಇವರು ಕೇವಲ ಅಭಿಮಾನಿಯಾಗಿರೋದ್ರ ಜೊತೆಗೆ ಒಬ್ಬ ಪರಿಸರ ಸ್ನೇಹಿಯಾಗಿದ್ದಾರೆ ಎಂಬುದಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಅಂದರೆ ಸುಮಾರು ಅವರು ಯಾವ್ಯಾವ ರಾಜ್ಯದಲ್ಲಿ ಹೋಗ್ತಾ ಇದ್ರೆ, ಎಲ್ಲೆಲ್ಲಿ ಹೋಗ್ತಾ ಇದ್ರೆ, ಸುಮಾರು ಎಲ್ಲಿಯವರೆಗೆ ಕನಿಷ್ಠ ಸಾವಿರಾರು ಅಲ್ಲ, ಸುಮಾರು 10,000ಕ್ಕಿಂತ ಹೆಚ್ಚಿನ ಸಸಿಗಳನ್ನು ಅವರು ನಡೆಸಿ ಹಸಿರೇ ಉಸಿರು ಎಂಬುದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಈ ಒಬ್ಬ ಸಾಧಕನಿಗೆ, ಮೇರು ಸಾಧಕನಿಗೆ ನಮ್ಮ ಈ ಮುಧೋಳ ವತಿಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು sir. Sir, thank you, thank you so much.